ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರಾಗಿದ್ದೀರಾ ಅಂತ ಅನ್ಕೊತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿಕೊಂಡು ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸ್ಯಾಟರ್ಡೇ, ಸೊ ಮನೆ ಕ್ಲೀನಿಂಗ್ ಎಲ್ಲ ಫುಲ್ ಭರ್ಜರಿಯಾಗೇ ಇರುತ್ತೆ. ಯಾಕೆಂದರೆ ವಾರ ಇವತ್ತು ಶನಿವಾರ. ಸೊ ಪೂಜೆ ಮಾಡೋದ್ರಿಂದ ಇವತ್ತು ಮನೆಯೆಲ್ಲ ಫುಲ್ಲು ಕ್ಲೀನ್ ಮಾಡಬೇಕು. ಸೊ ಫಸ್ಟು ಪಾತ್ರೆನೆಲ್ಲ ತೊಳ್ಕೊಂಡು ಪಾತ್ರೆನೆಲ್ಲ ಜೋಡಿಸ್ಕೋತಾ ಇದ್ದೀನಿ. ಆಮೇಲೆ ಎಲ್ಲ ಕಸ ಹೊಡ್ಕೊಂಡು ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ. ಅದರಲ್ಲಿ ಜಾಸ್ತಿ ಬಾಕ್ಸ್ಗಳೇ ಇರುತ್ತೆ, ಏಕೆಂದರೆ ಟಿಫನೆಲ್ಲ ಕೊಟ್ಟು ಕಳಿಸ್ತೀನಲ್ಲ, ಟಿಫನು ಲಂಚು ಎಲ್ಲದೂ ಕೊಟ್ಟು ಕಳಿಸೋದ್ರಿಂದ ಸಿಕ್ಕಾಪಟ್ಟೆ ಬರೀ ಬಾಕ್ಸ್ಗಳೇ ಇರುತ್ತೆ. ಸೊ ಎಲ್ಲದನ್ನು ನೀರೆಲ್ಲ ಸೋಸಿ ಇವಾಗ ಜೋಡಿಸ್ತಾ ಇದ್ದೀನಿ. ಇದೆಲ್ಲ ಮುಗಿದ ಮೇಲೆ ಇವಾಗ ಅಕ್ಕಿಗೆ ನೆನೆ ಹಾಕಬೇಕು ನಾಳೆ ದೋಸೆಗೆ. ನಾನು ಯಾವಾಗಲೂ ದೋಸೆಗೆ ರೇಷನ್ ಅಕ್ಕಿನೇ ನೆನೆ ಹಾಕೋದು. ಸೊ ಒಂದು 2.5 ಕಪ್ಪು, ಅಂದರೆ ನೀರಿನ ಗ್ಲಾಸಲ್ಲಿ 2.5 ಕಪ್ಪು ಅಕ್ಕಿನ ತೊಗೊಂಡಿದ್ದೀನಿ. ಹಾಗೆ ಉದ್ದಿನ ಬೇಳೆನ ತೊಗೊಂಡಿದ್ದೀನಿ. ಇದು ಒಂದು 3/4 ಕಪ್ ಆಗೋವಷ್ಟು ತೊಗೊಂಡಿದ್ದೀನಿ. ಅಂದರೆ ನೀರಿನ ಗ್ಲಾಸಲ್ಲಿ 3/4 ಕಪ್ ಆಗೋವಷ್ಟು. ಒಂದು ಸ್ಪೂನ್ ಹೆಸ್ರು ಕಾಳು, ಒಂದು ಸ್ಪೂನು ತೊಗರಿಬೇಳೆ, ಒಂದು ಸ್ಪೂನ್ ಕಡಲೆಬೇಳೆ, ಹಾಗೆ ಒಂದು ಸ್ಪೂನಷ್ಟು ಮೆಂತ್ಯ ಕಾಳನ್ನು ಹಾಕ್ತಿದ್ದೀನಿ. ನಾನು ಇಷ್ಟನ್ನು ಕೂಡ ಹಾಕ್ತೀನಿ, ಏಕೆಂದರೆ ಹೆಸ್ರು ಕಾಳು ಮೆಂತ್ಯ ತಂಪು ಅಂತ ಹೇಳಿ ಇದನ್ನು ಎರಡನ್ನೂ ಕೂಡ ಆ್ಯಡ್ ಮಾಡ್ತೀನಿ ನಾನು. ಇದನ್ನು ಚೆನ್ನಾಗಿ ತೊಳಿಬೇಕು. ನೋಡ್ತಾ ಇದ್ದೀರಲ್ಲ, ನಾನು ಇಷ್ಟು ಕಾಳನ್ನು ಕೂಡ ಹಾಕ್ತೀನಿ. ಇವಾಗ ನೀಟಾಗಿ ವಾಶ್ ಮಾಡಿ ನೆನೆ ಹಾಕಿಡ್ತಾ ಇದ್ದೀನಿ.
ನಂದು ಕೊಟ್ಟು ಅವ ಅಂಕಲಿಗೆ ದುಡ್ಡು ಕೊಡು ಇಸ್ಕೊಂಡು ಆಂಟಿ ಹತ್ರ. ನಾನು ಕರ್ಕೊಂಡೋಗ್ರಿ. ಬೇಡ, ನಿಂಗೆ ಬೇಡ ಕಣ. ಏನಕ್ಕ ಏನು ಬೇಕಾ?
ತಿನ್ನಕ್ ನಂಗೆ.
ಬಾ, ಅದೆಲ್ಲಿ ತೋರ್ಸ್ ಬಾ.
ಫ್ರಿಜ್ಜಾಗಿದೆ.
ಫ್ರಿಜ್ ಒಳಗೀತಾ? ಲೋಫರ್. ಇದೇನಪ್ಪ ಹಿಂಗಾಗ್ತೈತೆ? ಚಿನ್ನು, ಇದು ಚಮಚ ಎಸಿಬೇಡ, ಬೇಕು ನಂಗೆ ಅದು ಚಮಚ ಅರಿಶಿನ ಹಾಕೋಕೆ, ಆಯಿತಾ? ಕೊಡುವ.
ಈಗ ನೆಲ ಒರೆಸೋಣ ಅಂತೇಳಿ ನೆಲ ಒರೆಸ್ತಾ ಇದ್ದೀನಿ. ಗುಲಾಬಿ ಹೂ ನೋಡ್ತಾ ಇರ್ಬೋದು ನೀವಲ್ಲಿ ಬಿಂದಿಗೆಗೆ ಹಾಕಿಟ್ಟಿದ್ದೀನಿ. ನಾನು ಹೇಳ್ತಿದ್ನಲ್ಲ ಪಕ್ಕದ ಮನೆಯವರು ಅಂತ, ಅವರು ಯಾವಾಗಲೂ ಅಷ್ಟೇ, ಅವರು ಹೂವಿನ ಬಿಸ್ನೆಸ್ ಮಾಡೋದು ಅವ್ರ ಹಸ್ಬೆಂಡು. ಸೊ ಹಾಗಾಗಿ ಯಾವಾಗಲೂ ಹೂವನ್ನ ತೊಗೊಂಬಂದು ಕೊಡ್ತಿರ್ತಾರೆ. ತುಂಬಾ ಫ್ರೆಶ್ ಆಗಿರ್ತವೆ, ಸಖತ್ತಾಗಿರ್ತವೆ, ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿರುತ್ತೆ ಹೂವು ಮಾತ್ರ. ಸೊ ಅದನ್ನು ಆ ಕಡೆ ನೀರಿಗೆ ಹಾಕಿಟ್ಟಿದ್ದೀನಿ. ಈ ಕಡೆ ಎಲ್ಲ ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ. ನಮ್ಮ ಗೌಡ್ರು ಇವಾಗ ಏನೋ ತಿಂತಾ TV ನೋಡ್ತಾ ಇದ್ದಾರೆ. ಜೆಲ್ಲಿ ತೊಗೊಂಬಂದಿದ್ರು ರಾತ್ರಿ ಮಾವ ಅಳಿಯ ಹೋಗಿ. ಸೊ ಅದನ್ನು ತಿಂತಾ ಕೂತಿದ್ದಾರೆ. ನಾನಿವಾಗ ನೆಲ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಪಾತ್ರೆ ಎಲ್ಲ ಆಯಿತು. ಇವಾಗ ಕಾಂಪೌಂಡೆಲ್ಲ ತೊಳಿಬೇಕು. ಕಾಂಪೌಂಡ್ ತೊಳೆದು ರಂಗೋಲಿ ಎಲ್ಲ ಹಾಕಬೇಕು. ಫಸ್ಟು ಎಲ್ಲ ಮನೆ ಕ್ಲೀನ್ ಮಾಡ್ಕೊಂಡು ಆಮೇಲೆ ಆಚೆ ಕ್ಲೀನ್ ಮಾಡೋಣ ಅಂತೇಳಿ.
ಬರೀ ಇದು ತಿಂದಿದ್ದೇ ಆಯಿತು.
ಇದು ಫ್ರಿಜ್ಜು ತರೋ ಟೈಮಲ್ಲಿ ಶನಿವಾರ ತೊಗೊಂಡಿದ್ದು. ಶನಿವಾರ ಭಾನುವಾರ ಫ್ರಿಜ್ ಬಂತು, ಶನಿವಾರ ಹೋಗಿದ್ವಿ ಶೋರೂಮ್ಗೆ. ಆವತ್ತಿನ ದಿನ ತೊಗೊಂಡಿದ್ದಂಥ ಸೇವಂತಿಗೆ ಹೂವು ಒಂದು ವಾರ ಆಯಿತು, ಇನ್ನೂ ಫ್ರೆಶ್ಶಾಗೇ ಇದೆ. ಸ್ವಲ್ಪ ಹಾಳಾಗೋಕ್ಕೆ ಟೈಮ್ ಬಂದಿತ್ತು. ಸೊ ಹಾಗಾಗಿ ಸುಮ್ಮನೆ ಕೊಳ್ತೋಗ್ತವೆ ಅಂತೇಳಿ ಹೂವು ಕಟ್ತಾ ಇದ್ದೀನಿ. ಕಟ್ಟಿ ದೇವ್ರಿಗೆ ಹಾಕೋಣ ಅಂತೇಳಿ. ಫ್ರೆಶ್ಶಾಗಿದೆ, ಸ್ವಲ್ಪ ತೊಟ್ಟು ಕಪ್ಪಗಾಗ್ತಾ ಇದೆ. ಸೊ ಹಾಗಾಗಿ ಇನ್ನೂ ಇಟ್ಟರೆ ಚೆನ್ನಾಗಿರಲ್ಲ ಅಂತೇಳಿ ಅಷ್ಟರೊಳಗೆ ಎಲ್ಲದನ್ನು ಕಟ್ತಾ ಇದ್ದೀನಿ. ಸ್ನಾನ ಎಲ್ಲ ಮುಗೀತು ನಂದು. ಸ್ನಾನ ಮುಗಿಸ್ಕೊಂಡು ದೇವರು ಪಾತ್ರೆಗಳನ್ನೆಲ್ಲ ತೊಳೆದಿಟ್ಟೆ ಆಲ್ರೆಡಿ. ಕಳಶ ಇದು ದೀಪ ಎಲ್ಲ ತೊಳೆದಿಟ್ಟಿದ್ದೀನಿ. ಅವಕ್ಕೆಲ್ಲ ಅಲಂಕಾರ ಮಾಡಬೇಕು. ಫಸ್ಟು ಹೂ ಕಟ್ಟಿಟ್ಬಿಟ್ಟು ಆಮೇಲೆ ವೀಳ್ಯದೆಲೆ ತರಕ್ಕೆ ಹೋಗೋಣ ಅಂತ ಯೋಚನೆ ಮಾಡ್ತಿದ್ದೀನಿ. ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದೆ, ಅವರು ಮೊನ್ನೆ ಕಾರ್ ಡೆಂಟ್ ಆಗಿತ್ತಲ್ಲ ಅದನ್ನು ಸರಿ ಮಾಡಿಸ್ಕೊಬರೋಕೆ ಹೋಗಿದ್ರು. ಅವ್ರು ಬರೋದು ಲೇಟ್ ಆಗುತ್ತಂತೆ. ಸೊ ಹಾಗಾಗಿ
ನಿಧಾನ ನಿಧಾನ ಬಂಗಾರ. ಚಿನ್ನಮ್ಮ, ಫಾಸ್ಟಾಗಿ ಹೋಗ್ಬೇಕಾ?
ಸೊ ವೀಳ್ಯದೆಲೆ ಬಾಳೆಹಣ್ಣೆಲ್ಲ ತೊಗೊಂಬಂದೆ. ಬಾಳೆಹಣ್ಣು ನೋಡಿದ್ರೆ ಇನ್ನೂ ಸ್ವಲ್ಪ ಗ್ರೀನಾಗೇ ಇತ್ತು, ಅಂದರೆ ಹಣ್ಣು ಆಗ್ತಾಯಿತ್ತು, ಬಟ್ ತುಂಬ ಹಣ್ಣಾಗಿರಲಿಲ್ಲ, ಪರವಾಗಿಲ್ಲ ಅಂತೇಳಿ ಅದನ್ನೇ ತೊಗೊಂಬಂದೆ. ಇವಾಗ ದೀಪ ಹಚ್ತಾ ಇದ್ದೀನಿ. ವಾರ ಶನಿವಾರ ಬಂತು ಅಂದರೆ ಒಂಥರ ಪಾಸಿಟಿವ್ ವೈಬ್ ಬರುತ್ತೆ. ಫುಲ್ ಮನೆ ಕ್ಲೀನಿಂಗು ಅಂದರೆ ಮಾಮೂಲಿ ಡೇಸಲ್ಲೂ ಮಾಡ್ತೀವಿ, ಬಟ್ ವಾರ ಅಂದರೆ ಫುಲ್ ಡೀಪ್ ಕ್ಲೀನ್ ಇರುತ್ತಲ್ವ. ಸೊ ಹಾಗಾಗಿ ಒಂಥರ ಏನೋ ಒಂಥರ ನೆಮ್ಮದಿ, ಪಾಸಿಟಿವ್ ವೈಬ್ಸು, ಕ್ಲೀನಿಂಗು ಎಲ್ಲ ಇರುತ್ತೆ. ಒಟ್ಟಿಗೆ ಇವತ್ತು ಶನಿವಾರ ಪೂಜೆ ಆಯಿತು. ಇವಾಗ ಒಂದು 12:30 12:45 ಆಗ್ತಾ ಬಂತು. ಆಲ್ರೆಡಿ ಪೂಜೆ ಎಲ್ಲ ಮುಗಿಸ್ದೆ ನಾನು. ನಮ್ಮನೆಯವರು ಕೂಡ ಅಷ್ಟರೊಳಗೆ ಬಂದರು. ಫ್ರೆಂಡ್ ಮನೆಯಿಂದ ಏನೋ ಕೊಟ್ಟು ಕಳಿಸಿದಾರಂತೆ, ಸರ್ಪ್ರೈಸ್ ನೋಡು ಬಾ ಅಂತ ಎಲ್ಲ ಹೇಳ್ತಾಯಿದ್ರು ಪಾಪುಗೆ. ಸೊ ಫ್ರೆಂಡ್ ಮನೆಗೂ ಹೋಗಿದ್ರು ಅಂತೆ ಹಂಗೇನೆ. ಅಣ್ಣ ಕಿರಣಣ್ಣ ಅಂತ ಅವ್ರ ಫ್ರೆಂಡು, ಸೊ ಅವ್ರ ಮನೆಗೆ ಹೋಗಿದ್ರಂತೆ. ಏನು ತಂದಿದ್ದಾರೋ ಗೊತ್ತಿಲ್ಲ, ನೋಡು ಅಂತ ಎಲ್ಲ ಹೇಳ್ತಾಯಿದ್ರು. ನೋಡಿ ನಾನು ಹೆಂಗೆ ಪೂಜೆ ಮಾಡಿದ್ದೀನಿ ಅಂತ. ಚಿಕ್ಕದಾಗಿ ಕಿಟಕಿಲೇ ಇಟ್ಕೊಂಡಿದ್ದೀನಿ, ಯಾಕೆಂದರೆ ಎಲ್ಲೂ ಜಾಗ ಇರಲಿಲ್ಲ. ಸೊ ಹಾಗಾಗಿ ಇಲ್ಲೇ ಇಟ್ಕೊಂಡಿದ್ದೀನಿ. ಪೂಜೆ ಫೈನಲಿ ಮುಗೀತು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ, ನನಗಂತೂ ತುಂಬಾ ಇಷ್ಟ ಆಗುತ್ತೆ ಪೂಜೆ ಮಾಡೋದೆಲ್ಲ. ಸೊ ಏನು ಕೊಟ್ಟು ಕಳಿಸಿದ್ದಾರೆ ಅಂತ ನೋಡು ನೋಡು ಅಂತ ಹಿಂಸೆ ಕೊಡ್ತಾಯಿದ್ರು. ನೋಡಿದ್ರೆ ಬೋಂಡ, ಜಾಮೂನು, ಹಪ್ಳ ಎಲ್ಲ ಕೊಟ್ಟು ಕಳಿಸಿದ್ರು. ಚಿತ್ರಾನ್ನ ಮಾಡಿಬಿಟ್ಟು ಎಲ್ಲ ಮಾಡ್ಕೊಟ್ಟು ಕಳಿಸಿದ್ರಂತೆ. ಅವರು ನಾನ್ ವೆಜ್ ತಿಂತಾರೆ, ಬಟ್ ಇವತ್ತು ಶನಿವಾರ ಅಲ್ವಾ, ನಾವು ಶನಿವಾರ ತಿನ್ನೋದಿಲ್ಲ. ಸೊ ಹಾಗಾಗಿ ನಾನು ಊಟಕ್ಕೆ ಕೂತ್ಕೊಂಡೆ, ಬೋಂಡ ಹಪ್ಳ ಎಲ್ಲ ಹಾಕ್ಕೊಂಡು ಕೂತ್ಕೊಂಡೆ. ಬಟ್ ಇವರು ಫ್ರೀಝರಲ್ಲಿ ಇದ್ದಿದ್ದು ಕ್ಯಾಂಡಿ ಟೈಪ್ ಬರುತ್ತಲ್ಲ, ಅದನ್ನು ಹಾಕ್ಕೊಂಡು ತಿಂತಾಯಿದ್ದಾರೆ ಇಬ್ಬರು. ಅಪ್ಪ ಮಗಂಗೆ ಕೊಟ್ಟೆ. ಅಪ್ಪ ಎಷ್ಟು ರೋಸ್ತಾರೆ ಅಂದರೆ ಇಬ್ಬರು ಇದ್ದರೆ ನಿಜವಾಗ್ಲೂ. ಇಷ್ಟು ಕ್ಲೀನ್ ಮಾಡಿದ್ದೀನಿ, ಸಂಜೆ ಅಷ್ಟರೊಳಗೆಲ್ಲ ಗಬ್ಬೆಬ್ಬಿಸ್ಬಿಡ್ತಾರೆ. ನನಗೊಂದು ಶನಿವಾರ ಭಾನುವಾರ ಬಂತು ಅಂದರೆ ಬರೀ ಅವ್ರು ಹರಡಿರೋದು ಎತ್ತಿಡೋದೇ ಆಗುತ್ತೆ. ಅಪ್ಪ ಮಗ ಒಳ್ಳೆ ಅಪ್ಪ ಮಕ್ಳಿಗಿಂತ ಕಡಿಯಾಗಿ ಆಡ್ತಾರೆ. ಅವನೇನೋ ಮಗು, ಇವರು ಅವನ ಜೊತೆ ಸೇರ್ಕೊಂಡು ಸಿಕ್ಕಾಬಟ್ಟೆ ಗಲೀಜು ಮಾಡ್ತಾರೆ. ನೋಡಿ ಅಲ್ಲಿ ನನ್ಗೆ ಹೆಂಗೆ ರೇಗಿಸ್ತಿದ್ದಾರೆ ಅಂದರೆ, ಐಸ್ ಮೇಲ್ಗಡೆ ಎಲ್ಲ ಬಿದ್ದಿತ್ತಲ್ಲ, ಅದನ್ನೆಲ್ಲ ನನ್ನ ಮೇಲೆ ಎಸಿತಾ ಇದ್ದಾರೆ. ಎಷ್ಟು ಜೋಕ್ಸ್ ಮಾಡ್ತಾರೆ ಅಂದರೆ ನಿಜವಾಗ್ಲೂ ಇದ್ದರೆ ನನ್ನಂತೂ ತರಲೆ ಮಾಡಿ ಎಳಿತಾರೆ. ಸೊ ನಾನು ಬೈತಾ ಇದ್ದೀನಿ ನನ್ನ ಮೇಲೆ ಹಾಕ್ಬೇಡ ಅಂತ. ಪುನರ್ವು ನನ್ನ ಮೇಲೆ ಎಸೆದ್ರೆ ನಗಾಡ್ತಾವನು ಅವನಂತೂ.
ಗೊತ್ತಾ? ಅದಕ್ಕೆ ಮತ್ತೆ ಆಚೆ ಕಡೆ ಹೋಗೋಂಥದ್ದು ಇರ್ಬೇಕು, ನೀರು ತೆಗ್ದಿಸಿ ಅಂತದ್ದು ಇರ್ಬೇಕು.
ಏನು?
ಅವೆಷ್ಟು ನೀರೆಲ್ಲ ಬರುತ್ತೆ, ಇದು ಹಂಗೆ ಐಸ್ ಕಟ್ಟುತ್ತೆ.
ಮತ್ತೆ ಅಂತ ತಗೊಂಬೇಕಾಯ್ತು.
ಬಂಗಾರಿ ಬಂಗಾರಿ
ಅಮ್ಮ ನಂಗೆ
ಎತ್ಕೊಳಕ್ಕಾಗ್ತಿಲ್ಲ. ಯಾಕೆ ಎತ್ಕೊಳಕ್ಕಾಗ್ತಿಲ್ಲ?
ಪೀಸ್ ಪೀಸ್ ಮಾಡಿಲ್ಲ.
ಪೀಸ್ ಮಾಡಪ್ಪ, ಜಾಸ್ತಿ ಪೀಸ್ ಮಾಡ್ಬೇಡ, 2-3 ಪೀಸ್ ಮಾಡು.
ಎರಡು ಮಾಡಿಲ್ಲ.
ಇನ್ನೊಂದು ಮಾಡಿ, ಇನ್ನೊಂದು ಮಾಡು, ಅವ್ನು ಎತ್ಕೊಳಕ್ಕಾಗ್ತಿಲ್ಲ.
ಸೊ ಈ ಐಸ್ ಕ್ಯಾಂಡಿ ತಿಂದ್ಬಿಟ್ಟು ಆಮೇಲೆ ನನಗೆ ಶೀತ ಥರ ಆಗಿದೆ, ಏನೋ ಒಂಥರ ಮೂಗೆಲ್ಲ ಗುಳುಗುಳು ಅಂತಿದೆ ಅಂತ ಮೂಗು ಉಜ್ಕೊಂಡು ಎಳಿತಾಯಿದ್ರು. ಸೊ ಹಾಗಾಗಿ ಮಾತ್ರೆ ತೊಗೊಂಬಾ ಊಟ ಮಾಡಿ ಅಂತ ಎಲ್ಲ ಹೇಳ್ತಿದ್ರು. ಸರಿ ಆಯಿತು ಅಂತ ಹೇಳಿ ಊಟ ಮಾಡ್ತಾಯಿದ್ದೀನಿ. ಬೋಂಡ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಜಾಮೂನು ಇನ್ನೂ ಟೇಸ್ಟ್ ಮಾಡಿಲ್ಲ.
ಅವ್ರಿಗೆ ಅಲರ್ಜಿ ಮಾತ್ರೆ ಬೇಕಂತೆ, ಮಗು ನೋಡ್ಕೋತಿದ್ದಾರೆ ಅವರೇ. ಅಲರ್ಜಿ ಮಾತ್ರೆ ತಗೊಂಬ ಮೆಡಿಕಲ್ಗೆ ಹೋಗಿ ಅಂತಂದರು. ಸೊ ಈಗ ಮೆಡಿಕಲ್ಗೆ ಹೋಗ್ತಾ ಇದ್ದೀನಿ. ಓಪನ್ ಇರುತ್ತೋ ಇಲ್ವೋ ಗೊತ್ತಿಲ್ಲ. ಟೈಮು 3:35 ಆಗಿದೆ. ಅವ್ರ ಫೋನ್ ತಗೊಂಬಂದಿದ್ದೀನಿ. ಸೊ ಇದು ವಾಲ್ಪೇಪರ್ ಇಟ್ಕೊಂಡಿರೋದು ಏನಕ್ಕೆ ಗೊತ್ತಾ? ತಡಿ ತೋರಿಸ್ತೀನಿ. ಇದು ನಂದು ಅವ್ರದ್ದು ವಾಲ್ಪೇಪರ್ ಇಟ್ಕೊಂಡಿದ್ದಾರೆ, ಯಾಕೆ ಗೊತ್ತಾ? ಹೇಳ್ತೀನಿ ಮನೆಗೆ ಹೋಗಿ. ಇವಾಗ ಎದ್ದು ಹಾಲು ತರಕ್ಕೆ ಹೋಗಿದ್ದೆ ಫ್ರೆಂಡ್ಸ್. ಅರ್ಧ ಲೀಟ್ರೆಲ್ಲ ಖಾಲಿ ಆಗ್ಬಿಟ್ಟಿದೆ, ಕಾಲು ಲೀಟ್ರ್ ತೊಗೊಂಬಂದೆ.
ಇಲ್ಲಿ ನೋಡಿ, ಇಲ್ಲಿ ಯಪ್ಪ ಕತೆನ ಪೇಂಟ್ ಬಾಕ್ಸ್ ತೊಗೊಂಡು ಗೋಡೆಗೆಲ್ಲ ಪೇಂಟ್ ಮಾಡಿದ್ದಾನೆ. ಓನರ್ ಬಂದರೆ ಬೈತಾರೆ ಕಣೋ ಅಂತ ಹೇಳಿದ್ರೆ, ಯಾಕೆ ಬೈತಾರೆ, ಏನು ಬೈತಾರೆ, ಹೋಗ್ಬೇಕಾದ್ರೆ ಎಲ್ಲ ಒರೆಸ್ಕೊಟ್ಟು ಹೋಗೋಣ ಬಿಡು, ಹಂಗೆ ಹಿಂಗೆ ಅಂತ ಹೇಳ್ತಿದ್ದಾನೆ. ನಾನೊಂದು ಮಾತು ಹೇಳಿದ್ರೆ ಅವ್ನು 100 ಮಾತು ನನಗೆ ರಿಪೀಟ್ ಹೇಳ್ತಾನೆ. ಸಾಕಾಗೋಗುತ್ತೆ. ಮೀಸೆ ಎಲ್ಲ ಬರ್ಕೊಂಬಿಟ್ಟಿದ್ದ ಮಧ್ಯಾಹ್ನ. ಓ ಈ ಕಡೆ ನೋಡಿ, ಇಲ್ಲಿ ನಮ್ಮ ಸಾಹೇಬರು ಬಂದರು, ಪುನೀತ್ ಅವರು ಫುಲ್ಲು ಡೀಸೆಂಟಾಗಿ ಹೆಬ್ಬುಲಿ ಕಟಿಂಗ್ ಮಾಡಿಸ್ಕೊಂಬಂದಿದ್ದಾರೆ. ನಿಜವಾಗ್ಲೂ ಸಕ್ಕತ್ತಾಗಿ ಕಾಣಿಸ್ತಾ ಇತ್ತು ಹೆಬ್ಬುಲಿ ಕಟಿಂಗ್ ಅಂತೂ ಪುನರ್ವಿಗೆ. ಸೊ ಬೆಳಗ್ಗೆಯಿಂದ ಪುನರ್ವು ನನ್ನ ಬರ್ತ್ಡೇ ಅಪ್ಪ, ಅದು ಬೋರ್ಡೆ ಬೋರ್ಡೆ ಅಂತ ಹೇಳ್ತಿದ್ದ. ಸೊ ಹಾಗಾಗಿ ಕೇಕ್ ತೊಗೊಂಬಂದಿದ್ದಾರೆ, ಕಟ್ ಮಾಡಿಸ್ತೀನಿ ಅಂತ. ಸುಮ್ಮನೆ 2 ಪೀಸು, ಮಗು ಅಲ್ವಾ, ಮೊನ್ನೆ ಏನೋ ಬರ್ತ್ಡೇ ಮಾಡಿದ್ದೀವಿ, ಬಟ್ ಅವನ ಆಸೆನ ಯಾಕೆ ಇದು ಮಾಡೋದು ಅಂತ ಒಂದು 2 ಪೀಸ್ ಕೇಕ್ ತೊಗೊಂಬಂದಿದ್ದಾರೆ. ಯಾವಾಗಲೂ ತರ್ತಿರ್ತಾರೆ, ಸ್ವಲ್ಪ ಚಾಕಲ್ಲಿ ಕುಯ್ಸಿದ್ರೆ ಆಯಿತು ಅಂತ ಹೇಳಿ ಇದು ಮಾಡ್ತಿದ್ದಾರೆ. ನಾನು ಹೇಳ್ತಾ ಇದ್ದೀನಿ ಹೆಬ್ಬುಲಿ ಕಟಿಂಗ್ ಸಖತ್ತಾಗಿ ಕಾಣಿಸ್ತಾ ಇದೆ, ಇನ್ನೂ ಹತ್ತ ಓಡಿಸ್ಬೇಕಿತ್ತು ಅಂತ. ಸೊ ಇದು ಸ್ವಲ್ಪ ಇನ್ನೂ ಹತ್ತ ಓಡಿಸ್ಬೇಕಿತ್ತು ಅಂತ ನಾನು ಹೇಳಿದೆ. ಇಲ್ಲ ಕಣೆ, ಅವು ಚೆನ್ನಾಗಿದೆ, ಇನ್ನೂ ಬುಲ್ಡೆ ಕಾಣುತ್ತೆ ಅಂತ ನಾನು ಮಾಡಿಸ್ಲಿಲ್ಲ ಅಂತೆಲ್ಲ ಹೇಳ್ತಾಯಿದ್ರು. ಬಟ್ ಸಖತ್ತಾಗಿ ಕಾಣಿಸ್ತಿತ್ತು. ಹಂಗೆ ಮಗಿನ ಬರ್ಡೇನೂ ಸೆಲೆಬ್ರೇಟ್ ಮಾಡೋಣ, ಹೋಗು ಚಾಕು ಪ್ಲೇಟು ತೊಗೊಂಡು ಬಾ ಅಂತೆಲ್ಲ ಹೇಳ್ತಿದ್ರು ನನಗೆ. ಸೊ ಎಂಪ್ಲಾಯಿಗೆ ಬೇರೆ ಕಾಳಾಗ್ತಾಯಿದ್ದಾರಂತೆ ನನ್ನ ಗಂಡ ಹೇಳ್ತಾರೆ ನೋಡಿ ಈಗ.
ಹೆಂಗ್ ತಿರ್ಸಿಟ್ಟ ಹಿಂಗೆ ಹಿಂಗಿತ್ತು ಹಂಗೆ. ಹಾಂ, ಹ್ಯಾಪಿ ಬರ್ತ್ಡೇ ಮಗನೇ. ಏ ಕೈ ಕುಯ್ಕೊಂಡಿಯ. ಹಾಂ ಸಾಕು, ತಿನ್ಕ ಈಗ.
ಪಪ್ಪ, ಪ್ಲೇಟಿಗೆ ಹಾಕು.
ಹ್ಞೂ, ಬರ್ತಡೇ ಆಗೋಯ್ತಾ?
ಹಾಂ ತಿನ್ಕ.
ಸೂಪರ್. ಆ ಕಡೆಗೆ ಬೇಕಿಡು ಚಾಕ. ಹ್ಞೂ ತಿನ್. ಚೆರಿ ಬೇಡವಾ? ಚೆನ್ನಾಗಿರುತ್ತೆ ತಿನ್ನೋದು.
ಚೆನ್ನಾಗಿ ಕಾಣ್ತೈತೆ
ನಿಜ ಸೂಪರ್ ಕಾಣಿಸ್ತದೆ. ಇನ್ನೂ ಹತ್ತ
ಪಪ್ಪ,
ಇದು.
ಹಸಿರು ಚೆನ್ನಾಗಿ ಚೆನ್ನಾಗಿ ಕಾಣಿಸ್ತದೆ.
ಇದೇನು ತಿನ್ನು ಪಪ್ಪ, ಇದೇನಿದು
ನಾನು 3 ಪಾಯಿಂಟ್ ಇನ್ನು 10 ವರ್ಷ ಬೋರ್ಡ್ ಕಾಣುತ್ತೆ.
ಪಪ್ಪ?
ತಿನ್ನು ತಿನ್ನು ಹಣ್ಣು ತಿನ್ನು.
ಅದು ಏಕೆ ಒಬ್ಬಲಿ ಮಾಡಿಸ್ಬೇಕು ಅನ್ನಿಸ್ತು?
ಅವನೇ ಮಾಡ್ದೆ ಬೈ ಅಚ್ಚ ಬೈ ಬೈ ಇದು ಇದು ಅಂತ ನಂಬರ್ ಇದು ಮಾಡು ಅಂತ ಹೇಳಿ ಅಚ್ಚ ಬೈ ಅಂತ ಅವ್ನು ತರ್ತಿರೋದು.
ಚೆನ್ನಾಗಿ ಕಾಣಿಸ್ತೈತೆ, ಸೂಪರಾಗಿ ಕಾಣಿಸ್ತೈತೆ.
ಅಂದ್ರೆ ಜಾತ್ರೆಗೆಲ್ಲ ಹಿಂಗೆ ಮಾಡ್ಸ್ಕೊಂಡು.
ಯಾಕಪ್ಪ ಏನು ಬೇಕಿಲ್ಲ, ಮಾಮೂಲಿ ಮಾಡಿಸ್ಕ.
ಓಕೆ, ನನ್ನ ಇಷ್ಟ.
ಮಮ್ಮಿ ಚಿಕನು.
ಸೊ 2-3 ಸಲ ಅವ್ರು ಫೋಟೋ ತೆಕ್ಕೊಂಡು ನನಗೆ ಉರಿಸ್ತಾಯಿದ್ರು. ಅಂದರೆ ಅವ್ರಿಗೆಲ್ಲ ಈ ಥರ ಇಂಟ್ರೆಸ್ಟ್ ಇಲ್ಲ ಫೋಟೋ ತೆಕ್ಕೊಳ್ಳೋದು, ಅದೆಲ್ಲ ಇಂಟ್ರೆಸ್ಟ್ ಇರಲ್ಲ. ಬಟ್ ನನಗೆ ಉರಿಸ್ಬೇಕು ಅಂತಲೇ ಫೋಟೋ ತೆಕ್ಕೋತಾಯಿದ್ರು. ಒಳ್ಳೆ ಏನೇ ಆಗಲಿ ಕಟ್ಕೊಂಡವ್ರು ಕೋಣ ಮುದ್ದು ಅಂತಾರಲ್ಲ ಹಂಗೆ. ಸೊ ಸಖತ್ತಾಗಿ ಕಾಣಿಸ್ತಾಯಿದ್ರು.
ಪಪ್ಪ, ನೀನು
ಅದು ನಾನು ಅಲ್ಲೇ ತೆಕ್ಕೊಂಬಂದೆ ಅನ್ನು.
ಈಗ ಕಣ ಇನ್ನಲ್ಲಿ
ಹ್ಞೂ, ಚಾರ್ಟ್ ಐತೆ ಈಗ ತೆಗೆದಿದ್ದು. ಗಂಡ ಮದುವೆ ಆಯ್ತು ಅನ್ನೋದು ಮರ್ತ್ಬಿಟ್ಟ ನೀನು ಅಂತ ನನಗೆ ಡೌಟು.
ಮರ್ತೀವಿ ನಾನು ಯಾವತ್ತು
ಹಾಂ,
ಮಾಡ್ತೀನಿ. ಎಂಟ ಟ್ರೈ ಮಾಡ್ತೇವೆ ಅಂತ ಹೇಳಿ.
ಬೇಡ ಬೇಡ ನೋಡು, ಹಂಗ ಡೈವರ್ಸ್ ಕೊಟ್ಟು ಅವಳನ್ನೇ ಮದುವೆ ಆಗು.
ಆಯಿತು, ಮಗುತಿ ದೊಡ್ಡ ಆಯ್ತು.
ಅಂದರೆ ನಾನಿಲ್ಲಿ ಕ್ಲೀನರು.
ಹ್ಞೂ
ಪಪ್ಪ, ಅಮ್ಮ ಮದ್ವೆಗೂ ನೀನಕ್ಕೆ ಅಲ್ಲಿ ಸುದ್ದಿ ಮಾತಾಡ್ತಿದ್ಯಾ?
ಹಾಂ,
ಕೇಳೋ ಕೇಳೋ ಕೇಳು, ನನ್ನ ಮಗುಗಿರೋ ನಿಯತ್ತಿಲ್ಲ ನಿಂಗೆ.
ಏನಂತ?
ಏನು ಹೇಳ್ದೆ ಕೇಳೋರು? ಏನಮ್ಮ?
ಅಮ್ಮ, ಪಪ್ಪ ನೀನು ಮದ್ವೆ ಆಗ್ತಾರಂತ ಅದನ್ನ ಹೇಳ್ದೆ.
ಅದೇ ಯಾರೋ ಎಂಪ್ಲಾಯ್ ಮದುವೆ ಹೋಗ್ತಾರಂತೆ, ಎಂಪ್ಲಾಯ ಗಂಡ. ನಂಗೆ ಡೌಟ್ ಇತ್ತು ಮುಂಚೆಯಿಂದನೂ. ಬೇಡ ಬೇಡ ಬೇಡ
ಅಷ್ಟೇ.
ಬಿಡೋ ಮರೆಯ, ಚೆನ್ನಾಗಿ ಕಾಣಿಸ್ತಿದ್ಯಾ?
ಎಂಥ ಫಿಗರ್ ಹೋಗಿ ಕುಂಬೆ ಬೀಳ್ತು.
ನಾನೇ ಚೆನ್ನಾಗಿಲ್ವಾ ಕರಿ ಮತ್ತೆ
ನೀರು ದೇಸೆ.
ನೀರು.
ಸೊ ಎಲ್ಲ ಮುಗೀತು. ಇವಾಗ ಕುಕ್ಕಿಂಗ್ ಕಡೆ ಬಂದೆ. ಅಂದರೆ ಇವತ್ತು mushroom ಬಿರಿಯಾನಿ ಮಾಡೋಣ ಅಂತ ಹೇಳಿ. ಸೊ ಏನು ಸ್ಪೆಷಲ್ ಮಾಡೋಣ, ಏನು ಮಾಡೋಣ ಅಂತ ಯೋಚನೆ ಮಾಡ್ತಿದ್ದೆ. ಪುನಿ mushroom ಬಿರಿಯಾನಿ ಮಾಡು ಅಂತ ಅಂದರು. ಸೊ mushroom ಬಿರಿಯಾನಿ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಮೇಲ್ಗಡೆದೆಲ್ಲ ಸಿಪ್ಪೆ ತೆಗೆದು ನೀಟಾಗಿ ಕಟ್ ಮಾಡಿ ಒಂದು ಬೌಲಿಗೆ ನೆನೆಯೋಕೆ ಇಟ್ಟಿದ್ದೀನಿ. ಅಂದರೆ ಮಣ್ಣು ಗಿಣ್ಣಿದ್ರೆ ಹೋಗಲಿ ಅಂತ. ಇದು ನನ್ನ ಮೆಥಡ್ ಅಷ್ಟೇ, ಯಾರೂ ಹೇಳಿಲ್ಲ, ಅದ್ರಲ್ಲಿ ಮಣ್ಣಿರಲ್ಲ ಮೇ ಬಿ. ಸೊ ಸುಮ್ಮನೆ ನೆನೆಸೋಕ್ಕಿಡೋಣ, ಒಂದು 10 ನಿಮಿಷ ಬಿಟ್ಕೊಳ್ಳುತ್ತೆ ಅಂತ ಹೇಳಿ ಈರುಳ್ಳಿ ಹೆಚ್ಕೊಂಡೆ. ಹೆಚ್ಚೋದು ಒಂದೇ ಐಟಮ್ ಇರೋದು ಇದರಲ್ಲಿ, ಈರುಳ್ಳಿ. ಸೊ ಖಾರಕ್ಕೆ ತೊಗೊಂಡಿದ್ದೀನಿ ಒಂದು ಮುಕ್ಕಾಲು ಹಿಡಿಯಷ್ಟು ಪುದೀನ, ಒಂದು ಹಿಡಿಯಷ್ಟು ಕೊತ್ತಂಬರಿ, ಒಂದು 10 ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಒಂದು ಸ್ಪೂನು ಕಾಳುಮೆಣಸು, ಶುಂಠಿ ಮತ್ತು ಬೆಳ್ಳುಳ್ಳಿ ಇಷ್ಟನ್ನು ರುಬ್ಕೊಂಡಿದ್ದೀನಿ. ಸೊ ಈಗ ಒಂದು ಇದಕ್ಕೆ ಇಟ್ಕೊಂಡು ಒಂದು ಕುಕ್ಕರ್ ಇಟ್ಕೊಂಡು ಆಯಿಲ್ ಹಾಕ್ಕೊತಾ ಇದ್ದೀನಿ. ಆಯಿಲ್ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ನನಗೇನೋ ಪಲಾವಿಗೆ ಈ ಥರಕ್ಕೆಲ್ಲ ಆಯಿಲ್ ಸ್ವಲ್ಪ ಜಾಸ್ತಿ ಇದ್ದರೆ ಇಷ್ಟ. ಸೊ ಇದೆಲ್ಲ ತಿನ್ನಬಾರ್ದು, ಬಟ್ ಆದ್ರೂ ಸ್ವಲ್ಪ ಆಯಿಲ್ ಕಡಿಮೆನೇ ತಿನ್ನಿ, ನನಗಿಷ್ಟ ಅಂತ ನಾನು ಕೆಲವೊಂದಕ್ಕೆ ಹಾಕ್ತೀನಿ ಅಷ್ಟೇ. ಈಗ ಮಸಾಲೆ ಐಟಮ್ಸು ಮರಾಠಿ ಮೊಗ್ಗು, ಕಸೂರಿ ಮೇಥಿ, ಕಲ್ಲುವು, ಪಲಾವ್ ಎಲೆ, ಮತ್ತು ಅದು ಕಾಡು ಮೊಗ್ಗು ಅಂತ ಬರುತ್ತಲ್ಲ, ಕಾಡು ಏಲಕ್ಕಿ ಅಂತ, ಸೊ ಅದನ್ನೆಲ್ಲ ಹಾಕಿದ್ದೀನಿ. ಒಂದು ಈರುಳ್ಳಿನೂ ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ. ಒಂದು ಅದೇ ಕಟ್ ಮಾಡಿ ಇಟ್ಕೊಂಡಿದ್ದಲ್ಲ, ಅದನ್ನು ಫ್ರೈ ಆದಮೇಲೆ ಈಗ ಏನು mushroom ಏನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಸೊ ತೊಳೆದು ನೀಟಾಗಿ ನೀರೆಲ್ಲ ಸೋಸಿ ಹಾಕ್ಕೊತಾ ಇದ್ದೀನಿ. ಇದು ಸ್ವಲ್ಪ ಒಂದು ನಿಮಿಷ, ಒಂದು 3-4 ನಿಮಿಷ ಇದು ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಆವಾಗ ಟೇಸ್ಟು ಚೆನ್ನಾಗಿ ಬರುತ್ತೆ ಮತ್ತು ಬೆಂದ್ಕೊಳ್ಳುತ್ತೆ ಒಂದು ಅರ್ಧ ಪರ್ಸೆಂಟು mushroom ಏನಿದೆ ಅದು. ಈಗ ಖಾರಕ್ಕೆ ಹಾಕ್ಕೊಳ್ಳೋಣ. ಶುಂಠಿ, ಬೆಳ್ಳುಳ್ಳಿ, ಮೆಣಸು ಮತ್ತು ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ, ಪುದೀನ ಇಷ್ಟನ್ನು ಈಗ ಖಾರ ರುಬ್ಬಕ್ಕೆ ಹಾಕ್ಕೊತಾ ಇದ್ದೀನಿ. ಇದು ಗ್ರೀನಿ ಆಗಿರಬೇಕು ಅಂದರೆ ಸ್ವಲ್ಪ ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಬಟ್ ಇದು ಕೆಲವೊಬ್ಬರಿಗೆ ಮಸಾಲೆ ಅಂದರೆ ಆಗೋದಿಲ್ಲ, ಗ್ಯಾಸ್ಟ್ರಿಕ್ ಆಗುತ್ತೆ. ಸೊ ಅಂಥವ್ರು ಏನು ಮಾಡಿ ಅಂದರೆ ಸ್ವಲ್ಪ ಮಸಾಲೆನ ಕಡಿಮೆ ಮಾಡ್ಕೊಳ್ಳಿ. ನಾನು ಕಡಿಮೆ ಮಾಡ್ಕೊಂಡಿದ್ದೀನಿ. ಸೊ ಈಗ ಉಪ್ಪು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಗ್ರೈಂಡ್ ಮಾಡ್ಕೊಂಡಿರೋಂಥ ಮಸಾಲೆನ ಈಗ ಚೆನ್ನಾಗಿ ಫ್ರೈ ಆಗಿರೋಂಥ mushroom, ಈರುಳ್ಳಿ ಎಲ್ಲ ಏನಿದೆ ಸೊ ಅದರೊಳಗಡೆ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ನೀವು, ಗ್ರೀನಿ ಗ್ರೀನಿ ಆಗೇ ಇದೆ, ಸ್ವಲ್ಪನೂ ಕಲರ್ ಚೇಂಜ್ ಆಗಿಲ್ಲ. ಸೊ ಈ ಗ್ಯಾಪಲ್ಲಿ 2 ಟೊಮೊಟೊನ ಮಿಕ್ಸಿಗೆ ಹಾಕ್ಕೋತಾ ಇದ್ದೀನಿ, ಅಂದರೆ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಇದು ಸೇಮ್ ಹೋಟೆಲ್ ಸ್ಟೈಲಲ್ಲಿ mushroom ಬಿರಿಯಾನಿ ಟೈಪೇ ಬರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ ಬೇಕಾದರೆ ಪಕ್ಕಾ ಅದೇ ಥರ ಇರುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ತುಂಬ ಫುಲ್ ಫ್ಯಾನ್ ಆಗಿದೆ ಅಂತಲೇ ಹೇಳ್ಬೋದು ಇದಕ್ಕೆ. ಸೊ ಈ ಟೈಮಲ್ಲಿ ಗರಂ ಮಸಾಲೆ ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಒಂದೇ ಒಂದು 3/4 ಸ್ಪೂನ್ ತೊಗೊಂಡಿದ್ದೀನಿ ಅಷ್ಟೇ ಗರಂ ಮಸಾಲೆನ. ಇದು ಚೆನ್ನಾಗಿ ಕುದ್ದಾದಮೇಲೆ ಈಗ ಒಂದು 2 ಸ್ಪೂನಷ್ಟು ಮೊಸರನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಮೊಸರಿಲ್ಲ ಅಂದರೆ ಬಿರಿಯಾನಿ ಅಂತ ಅನ್ನಿಸ್ಕೊಳ್ಳೋದೇ ಇಲ್ಲ. ಸೊ ಹಾಗಾಗಿ ಸ್ವಲ್ಪ ಮೊಸರನ್ನ ಹಾಕ್ಕೊಂಡು ಈಗ 10 ನಿಮಿಷ ನೆನೆಸಿಟ್ಟಿದ್ದೆ ಒಂದೆರಡು ಲೋಟ ಅಕ್ಕಿನ, ಅದನ್ನು ಮಿಕ್ಸ್ ಹಾಕ್ಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ನೋಡ್ಕೊಂಡು ಮಿಕ್ಸ್ ಮಾಡಿ, ಏಕೆಂದರೆ 10 ನಿಮಿಷ ನೆನೆಸಿಟ್ಟಿದ್ದು ಇರೋದ್ರಿಂದ ನೆನೆಸಿಟ್ರೆ ಒಳ್ಳೆಯದು. ನೆನೆಸಿಟ್ಟಿದ್ರೆ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಅಕ್ಕಿ ನುಚ್ಚಾಗ್ಬಿಡುತ್ತೆ. ಸೊ ಹಾಗಾಗಿ ಈಗ ಇದೊಂದು ಸ್ವಲ್ಪ ಮಸಾಲೆ ಹಿಡೀಲಿ, ಆಮೇಲೆ ನೀರು ಆ್ಯಡ್ ಮಾಡ್ಕೊಳ್ಳೋಣ. ಈಗ ನೋಡಿ ಕುದೀತಾ ಇದೆ. ಈಗ ಒಂದು ಗ್ಲಾಸ್ ನೀರು ಹಾಕ್ಕೋತಾ ಇದ್ದೀನಿ, ಇನ್ನೊಂದು ಗ್ಲಾಸ್ ನೀರು ಹಾಕ್ಕೋತಾ ಇದ್ದೀನಿ. ಒಟ್ಟು ನಾನು 2 ಗ್ಲಾಸ್ ಅಕ್ಕಿಗೆ ಒಂದು 3.5 ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ, ಉಪ್ಪು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಕುದಿಬೇಕು. ಈ ಕುದಿಯೋಕೆ ಬಂದಾಗ ಲಿಡನ್ನು ಕ್ಲೋಸ್ ಮಾಡಬೇಕು. ಅವಾಗಾದರೆ ಚೆನ್ನಾಗಿ ಉಡುಡಿಯಾಗಿ ಸ್ಮೂತಾಗಿ ಸಾಫ್ಟಾಗಿ ಬರುತ್ತೆ. ಸೊ ನೋಡಿ ಈಗ ಕುದೀತಾ ಇದೆ. ಈ ಟೈಮಲ್ಲಿ ಟೇಸ್ಟ್ ಕೂಡ ನೋಡ್ಕೋಬೋದು. ನಾನು ಟೇಸ್ಟ್ ಕೂಡ ನೋಡಿದೆ, ಕರೆಕ್ಟಾಗಿತ್ತು. ಜಾರಿಗೂ ಹಾಕ್ಕೊಂಡಿದ್ದೆಲ್ಲ ಸ್ವಲ್ಪ ಉಪ್ಪು. ಸೊ ಹಾಗಾಗಿ ಲಿಡ್ಡನ್ನು ಕ್ಲೋಸ್ ಮಾಡಿ ಈಗ ಈ ಕಡೆ ನಾನು ನಿನ್ನೆಗೆ ನಾಳೆಗೆ ದೋಸೆಗೆ ನೆನೆ ಹಾಕಿದ್ನಲ್ಲ, ಸೊ ಹಾಗಾಗಿ ಈಗ ರುಬ್ಕೋತಾ ಇದ್ದೀನಿ. ಇದು ಫಸ್ಟು ರುಬ್ಬು ಇಟ್ಕೊಂಬಿಟ್ರೆ ಆಮೇಲೆ ವಿಷಲ್ ಬಿಡೋ ಅಷ್ಟ್ರಾಗ ಸರಿ ಹೋಗುತ್ತೆ ಅಂತ.
ನಾನು ಮಾಡ್ತೀನಿ.
ನಿಮ್ಮ ಅಮ್ಮನ ಚಿತ್ರ ಬಿಡ್ಸೋಣ.
ಪಪ್ಪ ಪಪ್ಪ, ನಮ್ಮ ಅಮ್ಮನ ಬೇಡ, ಬರೀ ಪ್ರಾಣಿಗಳು ಬಂತು.
ಅದೇ ನಾನೇ ಪ್ರಾಣಿನಾ? ಓ ಅಲ್ವೇನವ್ವ?
ಹಾ,
ಇನ್ಯಾವ ಪ್ರಾಣಿ ಬೇಕು? ಕುದುರೆ.
ಕುಡ್ಲೇಬೇಕು.
ದೂರ ದೂರ.
ಹ್ಮ್.
ಕುಳ್ಳಿ ಕಾಲು ಸಣ್ಣ ಹೋಗ
ಅಯ್ಯೋ
ಲಂಗ ಹಾಕೊಂಡಿರ್ತಾರೆ.
ಅಲ್ಲ, ಅಷ್ಟಕ್ಕೂ ನಾನೇನು ಕುದುರೆ ಓಡಿಸೋಳ? ಏ ಮುಷ್ಣಿಯ, ನಾನು ಹಂಗಿದ್ದೀನಿ ಗಡ್ಡ.
ಜಡೆ ಜಡೆ ಬಿಟ್ಕೊಂಡ್ರೆ ಓಪನ್ ಏರ್.
ಪಪ್ಪ, ಇಲ್ಲಿಲ್ಲ ಜಮ್ಮು.
ಓಪನ್ ಏರು ಅಯ್ಯಪ್ಪ.
ಪಪ್ಪ, ಇನ್ನೊಂದಿಲ್ಲ.
ಅದೇ ನಾನು ನೋಡಪ್ಪ, ನಾನು ಹಿಂಗೆ ಕಟ್ಕೊಂಡಿನಲ್ಲಿ ಅಲ್ಲಿ
ಪಪ್ಪ, ಇನ್ನೊಂದಿಲ್ಲ.
ಇಲ್ಲಿ ನೋಡಿಲ್ಲಿ ನಂದ ಫಸ್ಟು. ಅದೇನು?
ಹಾ,
ಅವ್ವಾ ವಾದೇ ಬಿಡ್ತೀನಿ.
ABCD ಇದು.
ABCD ನನ್ನ ಹೆಸ್ರು ಬರ್ತಾನೆ ಮಗನೇ, ನನ್ನ ಹೆಸರು ಬರ್ತಾರೆ.
ಹಾ,
ಇದು ನಾನಂತೆ ನೋಡವ.
ಹ್ಞೂ.
ಇದು ಕುದ್ರೆ ಗಂಡ ಮುಷ್ಣಿ ಹಿಂಗಿರುತ್ತೆ, ಹ್ಞೂ ಹಿಂಗಿರುತ್ತೆ. ಇದು ಕೂದ್ಲಾ? ಕಾಲು ಯಾಕೆ ಅವ್ವ ಹೊಟ್ಟೆ ಕೀಡ್ತಪ್ಪ
ಹೊಟ್ಟೆ ಅದಕ್ಕೆ ಊಟ ಹಾಕಿಲ್ಲ, ಮರಿ ಅದು.
ಕಾಲು. ಮತ್ತೆ ಅರ್ಧಕ್ಕೆ ಕಟ್ಟಾರಂಗೆ ಕಾಣ್ತಿದ್ದಾವೆ, ಅರ್ಧಕ್ಕೆ ಕಟ್ಟಾರಂಗೆ.
ಅಲ್ಲೇ ಕಟ್ಸಿಲ್ಲ, ದಾರ ದಾರ ಬಿಡ್ಸಿಲ್ಲ.
ಏನು ಕರಾಕಿ ಉತ್ತರ ಇರುತ್ತಲ್ವ? ವೇ ದೇವ್ರೇ.
ಅಯ್ಯೋ, ಅಮ್ಮ, ನಾನು ಇದು ನೀವು ನಿಜ ಮಾಡಬೇಕು.
ಇದು ಮತ್ತೆ ಬರುವ.
ನಮ್ಮ ಫ್ಯಾಮಿಲಿ ಮನೇಲಿ ಹೆಸ್ರೇ ಬರ್ಬಿಟ್ರೆ ನಾನು ಸುಮ್ಮನಿರಲ್ಲ ಹೇಳಿದ್ದೀನಿ.
ಯಾರಿರ್ಬೋದು ಇದು?
ಪಪ್ಪ.
ಗೇಂಡಾಂಬ್ರ ಪಪ್ಪ. ಶಿಲ್ಪ ಅಂತೆ ಅದು, SHILPA Shilpa.
S H.
I ಅಬ್ಬಾ, ಶಿಲ್ಪಿ ಗೇಂಡಾಮೃಗನ.
ಅಮ್ಮ.
ಆಮೇಲೆ ಅವು ಕೊಡು ಬಂದ್ರೆ ಅವಕ್ಕೂ ಹೆಸರು ಬರೆಯೋಣ ಕೊಡು, ಎಲ್ಲನೂ ಕೊಡು.
ಯಾಕೆ ನಿಮ್ಮ ಫ್ಯಾಮಿಲಿ ಮನೇಲಿ ಹೆಸರು ಬರೆಯಪ್ಪ, ನಮ್ಮ ಫ್ಯಾಮಿಲಿ ಹೆಸರು ಯಾಕೆ ಬರ್ತಿದ್ಯಾ?
ಅಮ್ಮ ಇಲ್ಲಿ, ಅಮ್ಮ ಎಲ್ಲನೂ ಅವಲ್ಲ ಬರ್ದಿದ್ದ. ಆನೆ ಆನೆ ಆನೆ.
ವಾವ್, ಇದೇನು ಹಿಂಗೆ ಮಾಡಿದ್ದೀರಾ?
ಹ್ಞೂ, ಮತ್ತೆ ಹೆಂಗೆ?
ಅದಕ್ಕೆ ಚಕ್ರ ಹಾಕಿದ್ದೀರಾ?
ಇದ್ಯಾರು? ಯಾರು ಇದು?
ಆನೆ. ಏ ಚೆನ್ನಾಯ್ತಿದು ಆನೆ, ಇದು ಆನೆ ಆನೆ ಥರ ಐತಪ್ಪ.
ಯಾರವ ಇದು?
ಅರ್ಜುನ ಆನೆ.
ಅದೇ ಯಾರು ಇದು?
ಕಾರನೆ ಕಾರಣ ಕಾರನೆ ಕಾರಣ ತರ ಇದೆ.
ಯಾರಂಗಿತ್ತಳ? ಕಿಶೋರ್ನಂಗಿತ್ತದ.
ಕಾರಣ ತರ ಐತೆ. ಕಾರಣ ಕಾರಣ ಇದು.
ಕಾಡಾನೆ.
ಅದಕ್ಕೆ
ಹಿಂಗೆ ಡೆಡಿಕೇಶನ್ ಮಾಡೋದ, ಓದಿದ್ರಲ್ಲಿ ಡೆಡಿಕೇಶನ್ ಮಾಡಿದರೆ ಟಾಪಲ್ಲಿ ಬರ್ತಿದ್ದೆ ಗಂಡ.
ಇದ್ಯಾರು?
ಎತ್ತು
ಯಾರು ಇದು?
ಕೌ.
ಕೌ, ಅದು ಕೌ ಅಷ್ಟು ಗೊತ್ತಿಲ್ಲ, ಎತ್ತಿಗೆ ಹಾಕ್ಸಂತ ಮಗನೇ.
ಯಾರಂಗಿತ್ತೆ? ಮಗನಿಗೆ ಸಗಣಿ ಹಾಕ್ತೈತಿ ಹೂವು.
ನೀನಾ?
ಅದ ನೀನ್ ಬಾಚ್ಕೊಂತ ಇದೀಯ, ನಿನ್ನ ಬರ್ಕ ಅಲ್ಲಿ ನೀನ್ ಬಾಚ್ಕೊಂತ ಇದೀಯ, ನೀನ್ ಬಾಚ್ಕೊಂತ ಇದೀಯಾ?
ಏನು ಮಾಡ್ತೈತೆ. ಇದು ಯಾರು ಗೊತ್ತಾ ಇಲ್ಲಿ?
ನೀನು ನೀನು ಗಂಡ ನೀನು.
ಇಲ್ಲಿ ಇದು ಮಾಡ್ತಿರೋದು MM ಅಲ್ಲ,
ಇದು ಎಮ್ಮೆನಾ?
MM.
ಪುನರ್ವು ಇಲ್ಲ ನೀನು.
ಇದು MM ಒಂದ್ಸಲ ಫಿಕ್ಸ್ ಆಯ್ತು ಮುಗೀತು.
ಪಪ್ಪ ಪಪ್ಪ.
ಈಗ ಮೊಸರು ಬಜ್ಜಿನೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು 1/4 ಲೀಟ್ರ್ ಮೊಸರು ತೊಗೊಂಡಿದ್ದೀನಿ, ಅಷ್ಟೇ ಸಾಕು ನಮಗೆ 3 ಜನಕ್ಕೆ. ಸೊ ಇದೇ ಹಾಗೆ ಉಳಿಯುತ್ತೆ. ಈಗ ವಿಷಲ್ ಕೂಡ ಬಿಟ್ಟಿದೆ, ನೋಡ್ತಾ ಇರ್ಬೋದು ನೀವು. ಘಮ ಘಮ ಅಂತಿದೆ, ಅಷ್ಟು ಚೆನ್ನಾಗಿದೆ, ಸಾಫ್ಟಾಗಿ ಸೂಪರಾಗಿ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ನಾನು ಮಾಡಿರೋಂಥ ಅಡುಗೆಲಿ ಇದಂತೂ ಸಖತ್ತಾಗಿತ್ತು, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಒಂದು ಸಲ ಟ್ರೈ ಮಾಡೇ ಮಾಡಿ ನೀವು, ಆಯಿತಾ. ಎಷ್ಟು ಸ್ವಲ್ಪನೂ ಟೇಸ್ಟಿಂಗಲ್ಲಿ ಏರುಪೇರು ಅಂತ ಅನ್ನಿಸ್ಲಿಲ್ಲ, ಎಲ್ಲ ಹದವಾಗಿ ಕರೆಕ್ಟಾಗಿತ್ತು. ನಾನು ಎಲ್ಲ ಮಸಾಲೆನೂ ಕೂಡ ಅಷ್ಟೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡಿದ್ದೆ, ಯಾಕೆಂದರೆ ಜಾಸ್ತಿ ಮಸಾಲೆ ವಾಸನೆ ಬರುತ್ತೆ ಅಂತ ಹೇಳಿ. ನಿಜವಾಗ್ಲೂ ಎಷ್ಟು ಸಖತ್ತಾಗಿತ್ತು ಅಂದರೆ ಫುಲ್ ನೋಡೋಕ್ಕೆ ದೂರಕ್ಕೆ ಹತ್ರ ಕಾಣಿಸ್ತಾ ಇದೆ ಲೈಟಾಗಿ, ಬಟ್ ಹತ್ರದಿಂದ ಫುಲ್ಲು ಗ್ರೀನಿಯಾಗಿ ಸಖತ್ತಾಗಿ ಸೇಮ್ ಹೋಟೆಲ್ ಸ್ಟೈಲಲ್ಲೇ ಬಂದಿತ್ತು. ಈಗ ಪ್ಲೇಟಿಗೆ ಸರ್ವ್ ಮಾಡ್ಕೋತಾ ಇದ್ದೀನಿ, ತಟ್ಟೆಗೆ ನಮ್ಮನೆಯವ್ರಿಗೆ ಹಾಕ್ಕೊಡ್ತಾ ಇದ್ದೀನಿ ಫಸ್ಟು.
ಅವ್ರು ಏನು ರಿಯಾಕ್ಷನ್ ಕೊಟ್ಟರು ಅಂದರೆ, ಯಾವುದನ್ನು ಬೇರೆದನ್ನು ಜರಿದಲ್ಲೇ ತಿನ್ನೋದಿಲ್ಲ, ಏನೋ ಬೇಕಿತ್ತು ಏನೋ ಬೇಕಿತ್ತು, ಇದಕ್ಕಿಂತ ಇನ್ನೂ ಒಂಚೂರು ಏನೋ ಕಡಿಮೆ ಆಗಿದೆ, ಏನೋ ಜಾಸ್ತಿ ಆಗಿದೆ ಅಂತ ಡೈಲಾಗ್ ಹೊಡಿತಾ ಇರ್ತಾರೆ. ಬಟ್ ಇದಕ್ಕೆ ಸ್ವಲ್ಪ ಒಂದೂ ಮಾತಾಡಲಿಲ್ಲ, ಅಷ್ಟು ನೀಟಾಗಿ ತಿಂದರು, ಅಷ್ಟು ಇಷ್ಟ ಆಯ್ತು ಅವರಿಗೆ. ಸೈಡಲ್ಲಿ ಮೊಸರನ್ನು ಕೂಡ ಹಾಕ್ತಾಯಿದ್ದೀನಿ. ನಿಜವಾಗ್ಲೂ ನಿಜವಾಗ್ಲೂ ಅಂದರೆ ನಿಜವಾಗ್ಲೂ ನೆಕ್ಸ್ಟ್ ಲೆವೆಲ್ ಆಗಿತ್ತು. ಒಂದೊಂದು ಸಲ ಟ್ರೈ ಮಾಡಿ ಆಯಿತಾ. ನಾನಂತೂ ಹಿಂಗೆ ಬರುತ್ತೆ ಅಂತಲೇ ಅಂದ್ಕೊಂಡಿಲ್ಲ. ಇನ್ನೊಂದು ಹೇಳಬೇಕು ಅಂದರೆ, ನಾನು ಅಣಬೆ ತಿನ್ನೋದೇ ಇಲ್ಲ. ಮನೇಲೆಲ್ಲ ಊರಲ್ಲೆಲ್ಲ ಸಿಗುತ್ತೆ ತೋಟದಲ್ಲಿ. ಸೊ ನಮ್ಮಪ್ಪ ತರ್ತಿರ್ತಾರೆ ಜಾಸ್ತಿ. ಬಟ್ ಆದ್ರೂ ನಾನು ಯಾವತ್ತೂ ತಿಂದಿಲ್ಲ, ಇವತ್ತೇ ಫಸ್ಟ್ ಟೈಮ್ ತಿಂದಿದ್ದು. ಬಟ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅದಂತೂ ನ್ಯಾಚುರಲ್ ಆಗಿರುತ್ತೆ, ಅದನ್ನು ತಿನ್ನಬೇಕು ಇನ್ನು. ಸೊ ನೋಡ್ತಾ ಇರ್ಬೋದು, ನಾನು ಫೋಟೋ ತೆಕ್ಕೊಳ್ಳೋಕ್ಕೆ ಅಂತೇಳಿ ಮೇಲ್ಗಡೆ ಸ್ವಲ್ಪ ಸ್ಟಾರ್ವನ್ನೆಲ್ಲ ಹಾಕಿ ಫೋಟೋ ತೆಕ್ಕೊಂಡೆ. ಈಗ ಊಟ ಕೂಡ ಮುಗಿಸ್ತಾ ಇದ್ದೀವಿ. ನಿಜವಾಗ್ಲೂ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಸೊ ಓಕೆ, ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡೋ ಟೈಮ್ ಬಂತು. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕು, ಶೇರು, ಸಬ್ಸ್ಕ್ರೈಬು ಎಲ್ಲನೂ ಮಾಡಿ ಅಂತ ಕೇಳ್ತಾ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನೊಂದಿಗೆ. ಅಲ್ಲಿವರೆಗೂ ವಿಡಿಯೋ ನೋಡ್ತಾ ಇರಿ, ನಗ್ತಾ ಇರಿ ಅಂತ ಹೇಳ್ತಾ thank you for watching. Take care, bye.